ವಿಷ್ಣುವರ್ಧನ್ ಅವರ ಜೊತೆ ಅಭಿನಯ ಮಾಡಿ ಸಾಕಷ್ಟು ಹೆಸರು ಮಾಡಿದಂತಹ ಅದ್ಭುತವಾದಂತಹ ಬಾಲನಟ ಅಂತಲೇ ಹೇಳ್ಬೋದು. ಇಂಥ ಅದ್ಭುತವಾದ ನಟ ಇದೀಗ ವಿಧಿವಶರಾಗಿದ್ದಾರೆ ಎಂಬ ಮಾಹಿತಿ ಬರ್ತಿರುವಂಥದ್ದು. ಆಗ ನಿಜಕ್ಕೂ ಏನಾಗಿದೆ ಅವರಿಗೆ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಪುನೀತ್ ರಾಜ್ಕುಮಾರ್ ಮತ್ತು ಉಪೇಂದ್ರ ಅವರ ಜೊತೆ ಅಭಿನಯಿಸಿ ವಿಷ್ಣುವರ್ಧನ್ ಜೊತೆ ಬಾಲನಟನಾಗಿ ಅಭಿನಯಿಸಿದಂಥ ನಿತಿನ್ ಗೋಪಿಯವರು ಇದೀಗ ವಿಧಿವಶರಾಗಿದ್ದಾರೆ. ನಿತಿನ್ ಗೋಪಿಯವರಿಗೆ ಬಹುಅಂಗಾಂಗ ವೈಫಲ್ಯ, ತೀವ್ರವಾದ ಮೆದುಳಿನ ಜ್ವರ ಕಾಣಿಸಿಕೊಂಡು ಈಗ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಬರ್ತಿರುವಂಥದ್ದು. ಹಲೋ ಡ್ಯಾಡಿ 1992ರಿಂದ ಬಂದಂಥ ಬ್ಲಾಕ್ ಬಸ್ಟರ್ ಸಿನಿಮಾ ಅಂತ ಹೇಳ್ಬೋದು. ಸುಮಾರು ಒಂದು ವರ್ಷಗಳ ಕಾಲ ಥಿಯೇಟರ್ಗಳಲ್ಲೇ ಓಡ್ತಾ ಇತ್ತು ಈ ಸಿನಿಮಾ. ಅಂಥ ಅದ್ಭುತವಾದಂಥ ಸಿನಿಮಾವನ್ನು ಮಾಡಿದ್ದರು ನಿತಿನ್ ಗೋಪಿಯವರು. ಆ ಸಿನಿಮಾದ ಇದರ ಅದ್ಭುತವಾದಂಥ ಅಭಿನಯ ಮಾಡ್ತಿದ್ದಂಥ ನಿತಿನ್ ಗೋಪಿಯವರು ಇದೀಗ ವಿಧಿವಶರಾಗಿದ್ದಾರೆ. ಬಹುಅಂಗಾಂಗ ವೈಫಲ್ಯ ಮತ್ತು ಮೆದುಳಿನ ನಿಷ್ಕ್ರಿಯದಿಂದ ಈಗ ಮುಂಜಾನೆ 3:15 ಸುಮಾರಲ್ಲಿ ಕೊನೆ ಸೆಳೆದಿದ್ದಾರೆ. ಸುಮಾರು 3-4 ತಿಂಗಳಿಂದ ಕೂಡ ಜ್ವರದಿಂದ ಕೂಡ ಬಳಲ್ತಿದ್ರು ಅಂತ ಹೇಳಲಾಗುತ್ತೆ. ಸದ್ಯ ಪತ್ನಿ ಮತ್ತು ಒಬ್ಬ ಮಗನನ್ನು ಬಿಟ್ಟು ಅಗಲಿದ್ದಾರೆ. ಇನ್ನು ಇವರ ಸಾವಿಗೆ ಇಡೀ ಚಿತ್ರರಂಗವೇ ಕಂಬನಿ ಮಿಡಿದಿದೆ. ಹಲೋ ಡ್ಯಾಡಿ ಸಿನಿಮಾದಲ್ಲಿ ಅಷ್ಟು ಚಿಕ್ಕ ವಯಸ್ಸಿನಲ್ಲಿ ತುಂಬಾ ಬುದ್ಧಿವಂತರಾಗಿ ಅಭಿನಯಿಸಿದಂತ ನೋಡಿ ಎಷ್ಟೋ ಜನರಿಗೆ ಫ್ಯಾನ್ಸ್ ಇದ್ದಾರೆ ಅಂತ ಹೇಳ್ಬೋದು. ಇಂಥ ನಿತಿನ್ ಗೋಪಿ ಹಾಗೂ ನಿತಿನ್ ಗೋಪಿ ಅವರ ಸಾವಿನ ಸುದ್ದಿ ಕೇಳಿ ಎಲ್ಲ ಆಘಾತಕ್ಕೊಳಗಾಗಿದ್ದಾರೆ. ನಿಜಕ್ಕೂ ವಿಷ್ಣುವರ್ಧನ್ ಅವರಿದ್ದರು ಕೂಡ ತುಂಬಾ ಕಣ್ಣೀರು.